ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಪಾರ ಕಾರ್ಡ್ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ಈ ಒಂದು ಅಪಾರ ಕಾರ್ಡ್ ಯಾಕೆ ಮಾಡಿಸಿಕೊಳ್ಳಬೇಕು ಮತ್ತು ಈ ಒಂದು ಅಪಾರ ಕಾರ್ಡ್ ಮಾಡಿಸಿಕೊಂಡರೆ ನಮಗೆಲ್ಲ ಏನು ಯೂಸ್ ಆಗುತ್ತೆ, ಅದೇ ರೀತಿ ಈ ಒಂದು ಅಪಾರ ಕಾರ್ಡ್ ಮಾಡಿಸಲು ಏನೆಲ್ಲ ದಾಖಲೆಗಳು ಬೇಕು, ಹಾಗೆ ಎಲ್ಲಿ ಹೋಗಿ ಮಾಡಿಸಿಕೊಳ್ಳಬೇಕು ಅನ್ನೋದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡುವುದಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಅಪಾರ್ ಕಾರ್ಡ್ ಮಾಡಿಸಬೇಕಾದರೆ ಏನೆಲ್ಲ ದಾಖಲೆಗಳು ಬೇಕು ಮತ್ತು ಈ ಒಂದು ಅಪಾರ್ ಕಾರ್ಡ್ ಮಾಡಿಸಿಕೊಂಡ್ರೆ ನಮಗೆ ಏನು ಯೂಸ್ ಆಗುತ್ತೆಪ್ಪ ಅಂದರೆ, ಸ್ನೇಹಿತರೆ, ಈ ಒಂದು ಅಪಾರ್ ಕಾರ್ಡ್ ಮಾಡಿಸಿಕೊಂಡರೆ ಇವಾಗ ನಿಮ್ಮ ಸ್ಕೂಲ್, ಈ ಸ್ಕೂಲ್ ಮುಗೀತು, ಬೇರೆ ಸ್ಕೂಲಿಗೆ ಹೋಗೋದಿತ್ತಪ್ಪ, ಬೇರೆ ಸ್ಕೂಲ್ ಮುಂದೆ ಕಲಿಬೇಕಂದ್ರೆ ಬೇರೆ ಸ್ಕೂಲಿಗೆ ಆಗಿರ್ಬೋದು ಅಥವಾ ಕಾಲೇಜೇ ಆಗಿರ್ಬೋದು, ನೀವು ಅಡ್ಮಿಷನ್ ಮಾಡೋಕ್ಕೆ ಹೋಗಬೇಕಾದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗುತ್ತೆ. ಈ ಒಂದು ಡಾಕ್ಯುಮೆಂಟ್ಸ್ ಒಯ್ಯೋದ್ರಲ್ಲಿ ತರೋದ್ರಲ್ಲಿ ಏನೋ ಒಂದು ಡಾಕ್ಯುಮೆಂಟ್ಸ್ ಮಿಸ್ ಮಾಡಿ ಮನೆಯಲ್ಲಿ ಬಿಟ್ಟು ಹೋಗ್ತಿರೋ ಅಥವಾ ಏನಾರು ಆಗುತ್ತೆ ಒಂದೊಂದು ಥರ ಒಂದೊಂದು ಟೈಮಲ್ಲಿ. ಸೊ ಅದಕ್ಕಾಗಿ ಈ ಒಂದು ಅಪಾರ್ ಕಾರ್ಡ್ ಇದ್ದರೆ ನೀವು ಇದೆಲ್ಲ ಟೆನ್ಷನ್ ಇರುವುದಿಲ್ಲ. ಸೊ ಈ ಒಂದು ಅಪಾರ್ ಕಾರ್ಡ್ ಮಾಡಿಸಿದ್ರೆ ಸೇಮ್ ಯಾವ ಥರ ಇರುತ್ತೆಪ್ಪ ಈ ಒಂದು ಅಪಾರ್ ಕಾರ್ಡ್ ಅಂದರೆ, ಸೇಮ್ ಟು ಸೇಮ್ ನಿಮ್ಮ ಆಧಾರ್ ಕಾರ್ಡ್ ಥರನೇ ಇರುತ್ತೆ. 12 ಡಿಜಿಟ್ ನಂಬರ್ ಇರುತ್ತೆ. ಸೇಮ್ ಆಧಾರ್ ಕಾರ್ಡ್ ಯಾವ ರೀತಿ ಇರುತ್ತೆ ಅದೇ ರೀತಿ ಈ ಒಂದು ಅಪಾರ್ ಕಾರ್ಡ್ ಕೂಡ ಇರುತ್ತೆ. ಈ ಒಂದು ಅಪಾರ್ ಕಾರ್ಡ್ ಮಾಡಿಸಿಕೊಂಡ್ರೆ ನೀವೆಲ್ಲ ಡಾಕ್ಯುಮೆಂಟ್ಸ್ ಇರ್ತಾವಲ್ಲ, ಆ ಡಾಕ್ಯುಮೆಂಟ್ಸ್ ಎಲ್ಲ ಈ ಒಂದು ಅಪಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ. ನೀವು ಈ ಒಂದು ಅಪಾರ್ ಕಾರ್ಡ್ ತೊಗೊಂಡೋಗಿ ನೀವು ಎಲ್ಲರೇ ಹೋಗಿ ಅಡ್ಮಿಷನ್ ಮಾಡಬೇಕಾದ್ರೆ ಸ್ಕೂಲಲ್ಲಿ ಆಗಿರ್ಬೋದು, ಕಾಲೇಜಲ್ಲಿ ಆಗಿರ್ಬೋದು, ನೀವು ಅಡ್ಮಿಷನ್ ಮಾಡಬೇಕಾದ್ರೆ ಈ ಒಂದು ಅಪಾರ್ ಕಾರ್ಡ್ ಇದ್ದರೆ ಗೂಗಲ್ನಲ್ಲಿ ಅಲ್ಲಿ ಹೋಗಿ ಗೂಗಲ್ನಲ್ಲಿ ಅಥವಾ ಎಲ್ಲಾದರೂ ಸರ್ಚ್ ಮಾಡಿದರೆ ನಿಮ್ಮ ಬಯೋಡೇಟಾ ಎಲ್ಲ ಈ ಒಂದು ಅಪಾರ್ ಕಾರ್ಡಲ್ಲಿ ತೋರಿಸಿಕೊಡುತ್ತೆ. ಸ್ನೇಹಿತರೆ, ಈ ಒಂದು ಅಪಾರ ಕಾರ್ಡ್ ಮಾಡಿಸಿಕೊಳ್ಳಬೇಕಾದರೆ ಬೇಕಾಗಿರುವಂತಹ ದಾಖಲೆಗಳೇನಪ್ಪ ಅಂದರೆ ಸ್ಟೂಡೆಂಟ್ ಐಡೆಂಟಿಫೈಯರ್ ಮತ್ತು student name, father name, mother name, Aadhaar number, mobile number, ಹಾಗೆ ಡೇಟ್ ಆಫ್ ಬರ್ತ್. ಇಷ್ಟು ಇದ್ದರೆ ಸಾಕು, ನೀವು ಅಪಾರ ಕಾರ್ಡ್ ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಅಪಾರ ಕಾರ್ಡ್ ಮಾಡಿಸಲು ಎಲ್ಲಿ ಹೋಗಬೇಕಪ್ಪ ಅಂದರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಈ ಒಂದು ಅಪಾರ ಕಾರ್ಡ್ ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಅಪಾರ ಕಾರ್ಡ್ ಬಗ್ಗೆ ತಮಗೆಲ್ಲರಿಗೂ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.